ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಏನು ಜಮೀನು ಕಬ್ಜಾ ಆಗಿದೆ ಮೈಸೂರು ತಾಲೂಕು ಕಸ್ಬಾ ದೇವನೂರು ಗ್ರಾಮದ ಮತ್ತು ವಾರ್ಡ್ ನಂಬರ್ 11 ರಾಜೀವ್ ನಗರದಲ್ಲಿ ಸರ್ವೆ ನಂಬರು 216/2, 219/7, 219/8, 215/1, 2ರಲ್ಲಿ ಇದು ಆ್ಯಕ್ಚುಲಿ CITB ಜಾಗ. CITB ಪ್ರಭುತ್ವದ ಜಾಗವನ್ನು ಇವರು ಖಾಸಗಿ ವ್ಯಕ್ತಿಗಳು ಅನ್ಯರು ಏನು ಮಾಡಿದ್ದಾರೆ, ಕ್ಲೀನ್ ಮಾಡಿಸಿದ್ದಾರೆ. ಜೊತೆಗೆ ಅಲ್ಲಿ ರಾಜಕಾಲುವೆ ಇದೆ, ರಾಜಕಾಲುವೆ ಜೊತೆಗೆ ಬಫರ್ ಝೋನ್ ಬರುತ್ತೆ. ಆ ಜಾಗದಲ್ಲಿ ಸುಮಾರು 60 ಅಡಿ ಅಗಲ ಬರುತ್ತೆ, ಒಂದು 300-350 ಅಡಿ ಉದ್ದ ಇದೆ. ಕೈಫ್ ಮಸೀದಿ ಹಿಂಭಾಗ ಅನ್ಯರು ಈಗ ಆಗ್ಲಡೆ ಅಲ್ಲಿ ಕ್ಲೀನ್ ಮಾಡಿದರು. ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮೂಡ ಆಯುಕ್ತರಿಗೆ ಇವರಿಗೆಲ್ಲ ದೂರು ಕೊಟ್ಟಿದ್ದೀನಿ. ದೂರು ಕೊಟ್ಟು 10 ದಿನ ಕಳೆದ್ರು ಯಾರೊಬ್ಬರು ಬಂದು ಆ ಭೌತಿಕವಾಗಿ ಜಾಗನ ಪರಿಶೀಲನೆ ಮಾಡಿ ಅವ್ರು ಮಾಡ್ತಾ ಇರೋದು ಅಕ್ರಮವಾಗಿದೆ ಅಂತೇಳಿ ಅಲ್ಲಿ ಒಂದು ಮೂಡ ಬೋರ್ಡ್ ಹಾಕ್ಬೇಕಾಯ್ತು. ಇದುವರೆಗೂ ಬೋರ್ಡು ಹಾಕಲಿಲ್ಲ. ಸಂಬಂಧಪಟ್ಟ ವಲಯ ಇಂಜಿನಿಯರ್ಗೆ ಹೇಳಿದ್ದೀನಿ, ಅವರು ಕ್ರಮ ತಗೊಳ್ಳಿಲ್ಲ. ಮಾಹಿತಿ ಕೇಳಿದ್ರೆ ಮೂಡಾದಲ್ಲಿ ಮಾಹಿತಿ ಕೊಡಲ್ಲ. ಜೊತೆಗೆ ಇಲ್ಲಿ ಏನಂದರೆ ಹಂಗಾರೆ ಅಧಿಕಾರಿಗಳೆಲ್ಲರೂ ಸಾಮೀಲಾಗವ್ರೆ. ಇಲ್ಲದೇ ಈ ಜಾಗನ ಅಷ್ಟು ಸುಲಭವಾಗಿ ಅಷ್ಟು ವರ್ಷದಿಂದ ಬಿದ್ದಂಥ ಜಾಗನ ಈಗ ಯಾರೋ ಬಂದು ಕ್ಲೀನ್ ಮಾಡಿ ಸೈಟ್ ನಿವೇಶನ ಮಾಡಿ ಅವರಿಗೆ ಬಾಂಡ್ ಪೇಪರು ಇದರಲ್ಲಿ ಮಾಡಿಕೊಡೋದು. ಯಾಕೆಂದರೆ ಇದು ಕ್ರಯ ಆಗಲ್ಲ. ತಗೊಂಡ್ರೆ ಸಾರ್ವಜನಿಕರು ಏನಾಗಬೇಕು, ಅವರ ಹಿತಾಸಕ್ತಿಗೋಸ್ಕರ ನಾನು ಮಾಡ್ತಾ ಇರೋದು. ಸರ್ಕಾರಿ ಜಾಗನ ಕಬ್ಜಾ ಆಗೋದನ್ನ ತಡೆಯೋಕ್ಕೆ ನಾನು ಹೋರಾಟಕ್ಕೆ ನಿಂತಿರೋದ್ರ ಜೊತೆಗೆ ಈ ವಿಷಯವಾಗಿ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದೇನೆಂದರೆ, ಸದರಿ ವಿಚಾರನ ಗಂಭೀರವಾಗಿ ಪರಿಗಣಿಸಿ ಅಲ್ಲಿ ತನಿಖೆ ಮಾಡಿ ಮೂಡಾದಲ್ಲಿ ಬೋರ್ಡ್ ಹಾಕಲಿಲ್ಲ ಅಂದರೆ, ನಮ್ಮ ಸುಪರ್ದಿ ತಗೊಳ್ಳಿಲ್ಲ ಅಂದರೆ ನಾನು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನನ್ನ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಸದಸ್ಯರ ಜೊತೆ ಧರಣಿ ಹೂಡ್ತೀನಿ. ಇಲ್ಲಿ ನನ್ನ ಇಚ್ಛಾಸಕ್ತಿ ಏನೂ ಇಲ್ಲ. ಸಾರ್ವಜನಿಕರ ಆಸ್ತಿಪಾಸ್ತಿ, ಸರ್ಕಾರದ ಆಸ್ತಿಪಾಸ್ತಿನ ಅನ್ಯರು ಕಬಳಿಸೋದನ್ನ ಮತ್ತು ಖಾಸಗಿ ವ್ಯಕ್ತಿಗಳಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಮೌಲ್ಯ ಇದೆ, ಅಡಿಗೆ 6,000 ಇದೆ. ಅದಕ್ಕೆ ಅವರಲ್ಲಿ ನಿವೇಶನ ಥರ ಮಾಡಿ ದುಡ್ಡು ಮಾಡಿ ಮಾರ್ಬಿಡ್ತಾರೆ. ತಗೊಂಡ ವ್ಯಕ್ತಿ ಸಾರ್ವಜನಿಕರ ಕತೆ ಏನು? ಅದಕ್ಕೆ ಮುನ್ನೆಚ್ಚರಿಕವಾಗಿ ನಾನು ಏನಂದರೆ ಕ್ರಮಕ್ಕಾಗಿ ಆಗ್ರಹಿಸ್ತಾ ಇದ್ದೇನೆ. ಹನುಮಂತರಾಜಕ್ಕೆ ಸಮಾಜ ರಕ್ಷಣಾ ಸೇನೆ ಮೈಸೂರು.
ಸರ್, ಈಗ
ನೋಡಿ, ಈ ಜಾಗ ಅದು ಸತ್ತೆ ಗಿಡಗಂಟೆ ಬೆಳ್ಕೊಂಡಿತ್ತು, ಯಾರಿಗೂ ಅದು ಅಷ್ಟು ಕಣ್ಬಿದ್ದಿರಲ್ಲ. ಇವ್ರು ಏನು ಮಾಡಿದ್ರು, ಕಾಯ್ಕೊಂಡಿದ್ದು ಈಗ ಒಂದು 15-20 ದಿನದಲ್ಲಿ JCB clean ಮಾಡಿಸ್ತಾ ಇರ್ತಾರೆ. ಆಮೇಲೆ ನಾನು ನಂತರದಲ್ಲಿ ಈ ಜಾಗಗಳು ನಾನು ಸಾಕಷ್ಟು ಹೋರಾಟ ಮಾಡಿದ್ದೀನಿ ಮೈಸೂರು, ಅದರಲ್ಲೂ ದೇವನೂರು ಸಾತಗಳ್ಳಿ ಭಾಗದಲ್ಲಿ ಭೂಮಾಫಿಯಾ, ಭೂಗಳರು ಭಾಳ ಜನ ಇದ್ದಾರೆ. ಎಲ್ಲ ಸರ್ಕಾರಿ ಜಾಗಗಳನ್ನ ಅಕ್ರಮವಾಗಿ ಲೇಔಟ್ ಮಾಡೋದು, ಜನರಿಗೆ ಮಾರಾಟ ಮಾಡೋದು, ಈ ಥರ ಮಾಡಿ ಸಾರ್ವಜನಿಕರ ದುಡ್ಡನ್ನ ಪೋಲ್ ಮಾಡ್ತಾ ಇದ್ದಾರೆ. ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡನ್ನ ಇವರು ಶೀಘ್ರವಾಗಿ ತೊಗೊಂಡು ನಂತರದಲ್ಲಿ ಇವ್ರು ಕೈ ಸಿಗಲ್ಲ. ಇದಕ್ಕಾಗಿ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಇದೊಂದೇ ಜಾಗ ಅಲ್ಲ, ಇನ್ನೂ 10 ಹಲವಾರು ಜಾಗಗಳು ಮಾಡ್ತೀನಿ. ಸದ್ಯದಲ್ಲೇ ಅದನ್ನೆಲ್ಲ ಬಿಡುಗಡೆ ಮಾಡ್ತೀನಿ.
ಮುಂದಿನ ಹೋರಾಟ ಹೆಂಗಿರುತ್ತೆ ಅಂತ ಎಚ್ಚರಿಸ್ತಾ ಇದ್ದಾರೆ?
ನಾನು ಈಗ ಏನು ಮನವಿ ಮಾಡಿದ್ದೀನಿ, ನಮ್ಮ ಈಗ ಮಾಧ್ಯಮ ಮಿತ್ರರ ಚಾಲನೆಯಿಂದ ಮತ್ತು ಪತ್ರಿಕಾ ಮಾಧ್ಯಮದವರು ಪ್ರಕಟಣೆ ಹೊರಡಿಸಿದ್ದಾರೆ, ಪತ್ರಿಕಾ ಪ್ರಕಟಣೆಯಲ್ಲಿ ಪ್ರಕಟಿಸಿದ್ದಾರೆ. ಅದನ್ನಾದರೂ ಸರಿಯಾಗಿ ಗಂಭೀರವಾಗಿ ಪರಿಗಣಿಸಿಲ್ಲ ಅಂದರೆ ನಾಳೆ ಮಧ್ಯಾಹ್ನದವರೆಗೂ ನಾನು ನೋಡ್ತೀನಿ. ನಾಳೆ ಮಧ್ಯಾಹ್ನ ಯಾವುದೇ ಕ್ರಮ ತಗೊಳ್ಳಿಲ್ಲ ಅಂದರೆ ನಾನು ಅದಕ್ಕೆ ಮುಂದೆ ಏನೀಗ ಶಾಂತಿಯುತವಾದ ಗಮನ ಸೆಳೆಯಲಿಕ್ಕೆ ಸರ್ಕಾರದ ಮಟ್ಟಕ್ಕೆ, ಉನ್ನತ ಮಟ್ಟದಲ್ಲಿ ಅಧಿಕಾರಿಗಳ ಮಟ್ಟಕ್ಕೆ ಗಮನ ತರಲಿಕ್ಕೆ ನಾನು ಶಾಂತಿಯುತ ಧರಣಿನ DC office ಮುಂದೆ ಪ್ರೊಸೀಜರ್ ಪ್ರಕಾರ ಮಾಡ್ತೀನಿ.
ಇದಕ್ಕಿಂತ.